ರಾಜ್ ಬಿ ಶೆಟ್ಟಿ ಅವರ ಎದುರು ಇನ್ನೊಂದು ಬೇಡಿಕೆ ಇದೆ ಅಭಿಮಾನಿಗಳದ್ದು. ಹಾಗಾದರೆ ಏನು ಬೇಡಿಕೆ ಇಟ್ಟಿದ್ದಾರೆ ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ ಗಿರ್ಮಿ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ರಾಜ್ ಬಿ ಶೆಟ್ಟಿ ಅವರು ಸು ಫ್ರಮ್ ಸೋ ಸಿನಿಮಾ ಮೂಲಕ ದೊಡ್ಡ ಯಶಸ್ಸು ಕಂಡಿದ್ದಾರೆ. ಈ ಸಿನಿಮಾ ಗೆಲುವು ಅವರಿಗೆ ದೊಡ್ಡ ಆರೋಪವನ್ನು ಕಂಡಿದೆ. ಸದ್ಯ ಅವರು ಹೊಸ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ಹೀಗಿರುವಾಗಲೇ ಅವರು ಕನ್ನಡಿಗರ ಕೋರಿಕೆಯನ್ನು ಈಡೇರಿಸಿಲ್ಲ. ಈ ವಿಚಾರ ಫ್ಯಾನ್ಸ್ ಬೇಸರಕ್ಕೆ ಕಾರಣ ಆಗಿದೆ. ಸು ಫ್ರಮ್ ಸೋ ಚಿತ್ರ ಮಲಯಾಳಂ ಹಂಚಿಕೆ ಮಾಡಿದ್ದು ದುಲ್ಕರ್ ಸಲ್ಮಾನ್ ಅವರು. ದುಲ್ಕರ್ ನಿರ್ಮಾಣದ ಮಾಡಿದ ಲೋಕ ಹೆಸರಿನ ಮಲಯಾಳಂ ಚಿತ್ರವನ್ನು ರಾಜ್ ಬಿ ಅವರ ಒಡೆತನ ಟೈಟರ್ ಬುದ್ಧ ಕರ್ನಾಟಕ ಹಂಚಿಕೆ ಮಾಡಿದೆ. ಸಿನಿಮಾ ರಿಲೀಸ್ ಆಗಿ 2 ವಾರ ಕಳೆದರೂ ಸಿನಿಮಾ ಈ ಕನ್ನಡದಲ್ಲಿ ವರ್ಷನ್ನಲ್ಲಿ ರಿಲೀಸ್ ಆಗಿಲ್ಲ ಅಂತಲೇ ಅಭಿಮಾನಿಗಳ ಒಂದು ಬೇಸರ ಅಂತಲೇ ಹೇಳ್ಬೋದು. ಅಂತ ಹೇಳಿದರೆ ಕನ್ನಡದಲ್ಲಿ ಆ ಲೋಕ ಪಿಕ್ಚರ್ ಬರಲಿಲ್ಲ. ಆದ್ದರಿಂದ ಯಾವಾಗ ಬರುತ್ತೆ ಅಂತ ನೋಡೋಣ ಅಂತ ಹೇಳ್ತಾ, love you so much, thank you.